ನಮಸ್ತೆ ಸ್ನೇಹಿತರೆ, ಯಾರೆಲ್ಲ ರೇಷನ್ ಕಾರ್ಡಿಗೆ ವೇಟ್ ಮಾಡ್ತಾ ಇದ್ರು, ಸೊ ನಿಮಗೆ ಇವತ್ತೊಂದು ಗುಡ್ ನ್ಯೂಸ್ನ ಹೇಳ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಇದೆ, ಆಷಾಢ ಶುಕ್ರವಾರದ ಮೊದಲನೇ ಶುಕ್ರವಾರ ಇವತ್ತು ಇರೋದು. ಸೊ ಇವತ್ತಿಂದ ನಮಗಿನ್ನ ಈ ತಿಂಗಳು ಮುಗಿಯೋದಕ್ಕೆ ನಾನು ನಾಲ್ಕು ದಿನ ಟೈಮ್ ಇದೆ. ಯಾರೆಲ್ಲ ರೇಷನ್ ಕಾರ್ಡಿಗೆ ಕಾಯ್ತಾ ಇದ್ರಿ, ಸೊ ಒಂದು ಗುಡ್ ನ್ಯೂಸ್ ಇದೆ, ಅದ್ರ ಜೊತೆಗೆ ಒಂದು ಶಾಕಿಂಗ್ ನ್ಯೂಸ್ ಕೂಡ ಹೇಳಿದ್ದಾರೆ. ಅದು ಏನಿದೆ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹೌದು, ರೇಷನ್ ಕಾರ್ಡಿಗೆ ತುಂಬ ದಿನದಿಂದ ಕಾಯ್ತಾ ಇದ್ರಿ. ಈ ರೇಷನ್ ಕಾರ್ಡ್ಗಳಲ್ಲಿ ಅದು ಯಾಕೋ ಗೊತ್ತಿಲ್ಲ, ತುಂಬ ಹೊಸ ಕಾರ್ಡನ್ನ ಅಪ್ಲೈ ಮಾಡಲಿಕ್ಕೆ ತುಂಬ ದಿನ ಟೈಮೂ ಕೊಡ್ತಾ ಇಲ್ಲ. ಸೊ ಅದ್ರ ಜೊತೆಗೆ ಅವರು ಕೊಡ್ತಕ್ಕಂಥ ಟೈಮಲ್ಲಿ ನೀವುಗಳು ಫ್ರೀ ಇರೋದಿಲ್ಲ. ಈ ಥರ ಒಂದು ಗೊಂದಲಗಳಾಗ್ತಾ ಇದೆ. ಆದರೆ ಇವಾಗ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡಲಿಕ್ಕೆ ಬಿಟ್ಟಿದ್ದಾರೆ ಇವತ್ತಿಂದ, ಅಂದರೆ ಇವತ್ತಿಂದ ಇನ್ನು ನಾಲ್ಕು ದಿನ ಇದೆ ನಮಗೆ ಈ ತಿಂಗಳು ಮುಗಿಯೋದಕ್ಕೆ. ಈ ಒಂದು ನಾಲ್ಕು ದಿನದಲ್ಲಿ ನಾವು ರೇಷನ್ ಕಾರ್ಡಿಗೆ ಅಪ್ಲೈನ ಮಾಡ್ಬೋದು. ಸೊ ಎಷ್ಟೋ ಜನ ಕೇಳ್ತಾ ಇದ್ರಿ ಹೊಸ ರೇಷನ್ ಕಾರ್ಡ್ ಯಾವಾಗ ಬಿಡ್ತಾರೆ ಯಾವಾಗ ಬಿಡ್ತಾರೆ ಅಂತ. ಸೊ ಇವಾಗ ಬಿಟ್ಟಿದ್ದಾರೆ. ಆದರೆ ಇಲ್ಲೊಂದು ಟ್ವಿಸ್ಟ್ನ ಇಟ್ಟಿದ್ದಾರೆ, ಎಲ್ರಿಗೂ ಪಬ್ಲಿಕ್ಸ್ ಎಲ್ಲರೂ ಇಲ್ಲಿ ರೇಷನ್ ಕಾರ್ಡಿಗೆ ಹೊಸ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡೋಕ್ಕೆ ಬರೋದಿಲ್ಲ. ಮತ್ತು ಯಾರು ಅಪ್ಲೈ ಮಾಡ್ಬೋದು? ಸೊ ಯಾರು ಅಪ್ಲೈ ಮಾಡ್ಬೋದು ಅಂತೇಳಿದ್ರೆ, ಈ ಶ್ರಮ ಕಾರ್ಡ್ ಯಾರ ಹತ್ರ ಇದೆ ಅಂದರೆ ಒಂದು ಒಂದು ವರ್ಷ ಎರಡು ವರ್ಷದ ಹಿಂದೆ ಮಾಡಿಸಿರ್ತಕ್ಕಂಥ ಈ ಶ್ರಮ ಕಾರ್ಡ್ ಯಾರ ಹತ್ರ ಇದೆ, ಸೊ ಅವರು ಮಾತ್ರನೇ ಹೊಸ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡೋಕ್ಕಾಗೋದು. ಸೊ ತುಂಬ ಜನ ಹೊಸಬ್ರು ನಾವು ಅಪ್ಲೈ ಮಾಡ್ಬೋದು ಬರುತ್ತೆ ಅಂತೆಲ್ಲ ತಿಳ್ಕೊಂಡಿದ್ದೀರಾ. ಸೊ ಇಲ್ಲ, ಸರ್ಕಾರದವ್ರು ಹೀಗೆ ಯಾವಾಗ ಏನು ಬಿಡ್ತಾರೆ ಯಾವಾಗ ಏನು ಬಿಡೋದಿಲ್ಲ ಒಂದು ಗೊತ್ತಾಗೋದಿಲ್ಲ. ಸೊ ಕೆಲವೊಂದು ಸಲ ಪಬ್ಲಿಕ್ಸಿಗೂ ಕೊಡ್ತಾರೆ, ಕೆಲವೊಂದು ಸಲ ಈ ಥರ ರಿಸ್ಟ್ರಿಕ್ಷನ್ನ ಹಾಕ್ತಾರೆ. ಸೊ ಆದಷ್ಟು ಹೇಳೋದೇನಂತ ಹೇಳಿದ್ರೆ, ಡಾಕ್ಯುಮೆಂಟ್ಸ್ನ ರೆಡಿ ಇಟ್ಕೊಂಡಿರಿ ನೀವು. ಅವ್ರು ಯಾವಾಗ ಬಿಡ್ತಾರೆ ಅಂತ ಹೇಳ್ತೀವಲ್ವ, ಸೊ ಆ ಟೈಮಲ್ಲಿ ನೀವು ಹೋಗಿ ಹಾಕ್ಲಿಕ್ಕೆ ಈಸಿ ಆಗುತ್ತೆ. ಸೊ ಇವಾಗ ಬಿಟ್ಟಿದ್ದಾರೆ ಅಂತ ಹೇಳ್ತೀವಿ, ಇವಾಗ ನೀವು ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂಡು ನಾಲ್ಕು ದಿನದಲ್ಲಿ ಹೋಗಬೇಕು ಅಂತ ಕಷ್ಟ ಆಗುತ್ತೆ. ಸೊ Ration card ಅನ್ನೋದು ತುಂಬಾ important. B P L card ಅನ್ನೋದು ಅದರಲ್ಲೂ ಒಂದು ಮೆಡಿಕಲ್ ಎಮರ್ಜೆನ್ಸಿಗಾಗಿರ್ಬೋದು, ಯಾವುದೇ ಸರ್ಕಾರಿ ಸೌಲಭ್ಯಗಳನ್ನ ತೊಗೊಳ್ಲಿಕ್ಕಾಗಿರ್ಬೋದು, ಮಕ್ಕಳದ್ದು ಒಂದು ಸ್ಕಾಲರ್ಶಿಪ್ಗೆ ಆಗಿರ್ಬೋದು, Ration card ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ಅದಕ್ಕೋಸ್ಕರ ನೀವೆಲ್ಲ ಡಾಕ್ಯುಮೆಂಟ್ಸ್ನ ನೀವು ರೆಡಿ ಮಾಡಿ ಇಟ್ಕೊಂಡಿದ್ದೀರಾ ಅಂತ ಆದರೆ ಹಾಕ್ಲಿಕ್ಕೆ ನಿಮಗೆ ಈಸಿ ಆಗುತ್ತೆ. ಸೊ ಇವಾಗ ಈ ಶ್ರಮ ಕಾರ್ಡ್ ಯಾರೆಲ್ಲ ಮಾಡಿಸಿದ್ದೀರಾ, ಈ ಒಂದು ವರ್ಷ ಎರಡು ವರ್ಷದಲ್ಲಿ ಯಾರೆಲ್ಲ ಮಾಡಿಸಿದ್ದೀರಾ, ಸೊ ನೀವುಗಳು ಹೋಗಿ ಹೊಸ ರೇಷನ್ ಕಾರ್ಡಿಗೆ ಅಪ್ಲೈಯನ್ನು ಮಾಡ್ಬೋದಾಗಿದೆ. ಸೊ ಇದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು ಅಂತ ನೋಡೋದಾದರೆ, ಈ ಶ್ರಮ ಕಾರ್ಡ್ ಅಂತೂ ಕಡ್ಡಾಯ, ಅವ್ರು ಮಾತ್ರನೇ ಹಾಕ್ಲಿಕ್ಕೆ ಬರೋದು. ಸೊ ಈ ಶ್ರಮ ಕಾರ್ಡ್ ಇರಬೇಕು, ಅದ್ರ ಜೊತೆಗೆ ಜಾತಿ ಆದಾಯ ಪತ್ರ ಇರಬೇಕು, ಅಂದರೆ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಅಂತ ಹೇಳ್ತೀವಲ್ವ ಅದು ಇರಬೇಕು. ಮತ್ತು ಎಲ್ಲ ಕುಟುಂಬ ಸದಸ್ಯರ K Y C documents, Aadhaar card ಮತ್ತು ಫೋಟೋ, ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು. ಸೊ ಇಷ್ಟನ್ನು ಇತ್ತು ಅಂತ ಹೇಳಿದರೆ ನೀವು ಹೋಗಿ ರೇಷನ್ ಕಾರ್ಡಿಗೆ ಅಪ್ಲೈನ ಮಾಡ್ಬೋದು. ಮತ್ತು ತಿದ್ದುಪಡಿಗೂ ಅಷ್ಟೇ ನಿಮಗೆ ಈ ಒಂದು ನಾಲ್ಕು ದಿನಗಳ ಕಾಲ ಅವಕಾಶ ಕೊಟ್ಟಿದ್ದಾರೆ, ಅದನ್ನು ಎಕ್ಸ್ಟೆಂಡ್ ಮಾಡಿದರು. ಸೊ ತಿದ್ದುಪಡಿನೂ ನಿಮಗೆ ಈ ಜೂನ್ ಮೂವತ್ತನೇ ತಾರೀಕುವರೆಗೂ ತಿದ್ದುಪಡಿಗೂ ಅವಕಾಶ ಕೊಟ್ಟಿದ್ದಾರೆ, ಹೊಸ ರೇಷನ್ ಕಾರ್ಡಿಗೂ ಅವಕಾಶನ ಕೊಟ್ಟಿದ್ದಾರೆ. ಸೊ ಇದಾದಮೇಲೆ ನೆಕ್ಸ್ಟ್ ಇನ್ನು ಪಬ್ಲಿಕ್ಸಿಗೆ ಯಾವಾಗ ಬಿಡ್ತಾರೆ ಅಂತೇಳಿ ಸದ್ಯದ ಮಾಹಿತಿನಲ್ಲಿ ಏನು ತಿಳಿದು ಬಂದಿಲ್ಲ. ಸೊ ಅದೇನಾದ್ರು ತಿಳಿದು ಬಂತು ಅಂತೇಳಿದರೆ ಖಂಡಿತವಾಗ್ಲೂ ಹೇಳ್ತೀವಿ. ಮತ್ತು ಅದ್ರ ಜೊತೆಗೆ ಇನ್ನೊಂದೇನಂತ ಹೇಳಿದರೆ, ರೇಷನ್ ಕಾರ್ಡ್ಗಳನ್ನು ಒಂದು ಮನೆಯಲ್ಲಿ ಮೂರು ನಾಲ್ಕು Ration card ಯಾರ್ದೆಲ್ಲ ಇತ್ತಲ್ವ, ಸೊ ಅಂಥವ್ರ ಕಾರ್ಡನ್ನು ನಾವು ತೆಗಿತೀವಿ ಅಂತಕ್ಕಂಥ ಒಂದು ಮಾಹಿತಿಯನ್ನು ಹೇಳಿದ್ದಾರೆ. ಯಾಕೆ ಅಂತ ಹೇಳಿದರೆ, ಇವಾಗ ಅತ್ತೆ ಬದುಕಿದಾಗಲೇ ಸೊಸೆನ ಹೆಸರಲ್ಲಿ ಮ ಕಾರ್ಡ್ ಇರುತ್ತೆ, ಅಂದರೆ ಮಗ ಬೇರೆ ಆಗಿದ್ದರೆ ಅವ್ರ ಹೆಸ್ರಲ್ಲಿ ಕಾರ್ಡ್ ಇರುತ್ತೆ, ಅತ್ತೆನೂ ಗೃಹಲಕ್ಷ್ಮಿ ತೊಗೊತಾರೆ, ಸೊಸೆನೂ ಗೃಹಲಕ್ಷ್ಮಿ ತೊಗೊತಾರೆ. ಸೊ ಇದರಿಂದ ಸರ್ಕಾರಕ್ಕೆ ತುಂಬ ಬರ್ಡನ್ ಆಗ್ತಾ ಇದೆ. ನಾವು ರೇಷನ್ ಕಾರ್ಡ್ಗಳನ್ನ ಆದಷ್ಟು ಕಡಿತಗೊಳಿಸ್ತೀವಿ ಅಂತೇಳ್ಬಿಟ್ಟು ಸರ್ಕಾರ ನಿರ್ಧಾರನ ಮಾಡಿದೆ. ಸೊ ಆದಷ್ಟು ತುಂಬ ಸ್ಟ್ರಿಕ್ ಆಗ್ತಾ ಇದೆ. ಈಗ ಗ್ಯಾರಂಟಿ ಯೋಜನೆಗಳನ್ನ ಸರ್ಕಾರ ಕೊಡ್ತಾ ಇದೆ, ಬಟ್ ಅದನ್ನ ನಿಭಾಯಿಸೋದು ಕಷ್ಟ ಆಗಿರೋದ್ರಿಂದ ಜನರಿಗೆ ಏನಾಗ್ತಾ ಇದೆ ಅಂತ ಹೇಳಿದರೆ, ಯಾರೆಲ್ಲ ಈ ಒಂದು ಸುಳ್ಳು ದಾಖಲಾತಿಗಳು, ಸುಳ್ಳು ಫೇಕ್ ಡಾಕ್ಯುಮೆಂಟ್ಸು ಇದೆಲ್ಲ ಕೊಟ್ಟು ಈ ಕಾರ್ಡ್ಗಳಾಗಿರ್ಬೋದು, ಗೃಹಲಕ್ಷ್ಮಿ ಏನೆಲ್ಲ ಸೌಲಭ್ಯ ಪಡ್ಕೊತಾ ಇದ್ರು, ರಿಯಲ್ ಆಗಿರೋರಿಗೆ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಯಾರು ಫೇಕ್ ಎಲ್ಲ ಸೃಷ್ಟಿ ಮಾಡಿ ತೊಗೊತಾ ಇದ್ರು ಅಂಥವ್ರಿಗಂತೂ ಖಂಡಿತವಾಗ್ಲೂ ಇದು ಹೊಡ್ತಾ ಬೀಳುತ್ತೆ ಅಂತ ಹೇಳ್ತೀನಿ. ಸೊ ಆದಷ್ಟು ಅದೆಲ್ಲನೂ ಹೋದ್ರೇ ನ್ಯಾಯವಾಗಿ ಯಾರಿಗೆ ಏನು ಸಿಗಬೇಕೋ ಅದು ಸಿಗ್ಲಿಕ್ಕೆ ಸಾಧ್ಯತೆ ಇರೋದು. ಸೊ ಹೋಗ್ಬೇಕು, ಎಲ್ಲರೂ ಹೋದರೆ ಸರ್ಕಾರ ಕರೆಕ್ಟಾಗಿ ಯಾರಿಗೆ ಏನು ತಲುಪಿಸ್ಬೇಕು ಅಂತಿದ್ದೇನೋ, ಯಾರು ನಿಜವಾಗ್ಲೂ ಇದಕ್ಕೆ ಅರ್ಹರಿದ್ದಾರೋ ಅಂಥವರಿಗೆ ತಲುಪಲಿಕ್ಕೆ ಇದು ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಸೊ ಅವರಾಗಿ ಅವರೇ ನಾವು ಇಲ್ಲ ಇದಕ್ಕೆ ಅರ್ಹರಿಲ್ಲ ಅಂತ ತಕ್ಕೊಂಡ್ರೆ ಏನು ಪ್ರಾಬ್ಲಮ್ ಇರೋದಿಲ್ಲ. ಇಲ್ಲ ನಾವು ಅರ್ಹರಿದ್ದೀವಿ ಅಂತಲೇ ಪ್ರೂವ್ ಮಾಡ್ತಾ ಹೋದರೆ ಸರ್ಕಾರ ಈ ಒಂದು ಕೆಲಸಕ್ಕೆ ಮುಂದಾಗಿದೆ. ಬಟ್ ಇದರಲ್ಲಿ ಎಷ್ಟು ಜನದ ಕಾರ್ಡ್ ಹೋಗುತ್ತೆ ಏನಂತ ಗೊತ್ತಿಲ್ಲ. ಹೋಯ್ತು ಅಂತ ಹೇಳಿದರೆ ಕರೆಕ್ಟಾಗಿ ರಿಯಲಾಗಿ ಯಾರೆಲ್ಲ ಬಿ ಪಿ ಎಲ್ಲಿಗೆ ಬರ್ತಾರೆ, ಯಾರೆಲ್ಲ ಅಂತ್ಯೋದಯಕ್ಕೆ ಬರ್ತಾರೆ, ಯಾರೆಲ್ಲ ಆದ್ಯತಾ ಕಾರ್ಡಿಗೆ ಬರ್ತಾರೆ, ಸೊ ಇವ್ರುಗಳಿಗೆ ಸರಿಯಾದ ಒಂದು ಸೌಲಭ್ಯಗಳು ಸಿಗುತ್ತೆ ಅಂತ ಹೇಳ್ತೀನಿ. ಹೋಪ್ ಸ್ನೇಹಿತರೆ, ಯಾರೆಲ್ಲ ಇವತ್ತಿನ ಈ ಒಂದು ವಿಡಿಯೋ ನೋಡಿದ್ದೀರಾ, ಸೊ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.